ಕನ್ನಡದ ಖ್ಯಾತ ನಟ ನಿರ್ದೇಶಕ ಉಪೇಂದ್ರ ಅವರು ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಮೇ 5ರ ಮಧ್ಯಾಹ್ನದ ಹೊತ್ತಿಗೆ ಅವರ ಆರೋಗ್ಯದಲ್ಲಿ ಏರ್ಪೇರಾಗಿದ್ದರಿಂದ ಅವರು ಬೆಂಗಳೂರಿನ ಸ್ಪರ್ಶ್ ಆಸ್ಪತ್ರೆಗೆ ದಾಖಲಾಗಿದ್ದರು ಅಂತ ಮೂಲಗಳು ತಿಳಿಸಿವೆ. ಅವರು ಹೊಟ್ಟೆಯುರಿಯಿಂದ ಬಳಲ್ತಾ ಇದ್ರು ಮತ್ತು ಪ್ರಾಥಮಿಕ ಚಿಕಿತ್ಸೆಗಳನ್ನು ಮನೆಯಲ್ಲೇ ತೆಗೆದುಕೊಂಡಿದ್ದರಾದರೂ ಅದು ಶಮನವಾಗದ ಕಾರಣ ತಮ್ಮ ನಿವಾಸಕ್ಕೆ ಹತ್ತಿರವಿದ್ದ ಸ್ಪರ್ಶ್ ಆಸ್ಪತ್ರೆಗೆ ಮಧ್ಯಾಹ್ನ ಸುಮಾರು 3 ಗಂಟೆಗೆ ದಾಖಲಾಗಿದ್ದರು. ಅವರನ್ನು ಪರೀಕ್ಷೆಗೊಳಪಡಿಸಿದ ವೈದ್ಯರು ಅವರು ಹೈಪರ್ ಅಸಿಡಿಟಿಯಿಂದ ಬಳಲ್ತಾ ಇದ್ದಾರೆ ಅಂತ ತಿಳಿಸಿದರು ಹಾಗೂ ಅದಕ್ಕೆ ಸೂಕ್ತ ಚಿಕಿತ್ಸೆ ಕೂಡ ನೀಡಿದರು. ಕೆಲ ಗಂಟೆಗಳವರೆಗೆ ವೈದ್ಯರ ಸೂಚನೆಯಂತೆ ಅವರು ಆಸ್ಪತ್ರೆಯಲ್ಲೇ ಕೆಲ ಹೊತ್ತು ವಿಶ್ರಾಂತಿಯನ್ನು ಪಡೆದರು ಮತ್ತು ಉಪೇಂದ್ರ ಅವರ ಆರೋಗ್ಯದ ಮೇಲೆ ವೈದ್ಯರು ನಿಗಾ ವಹಿಸಿದರು. ಉಪೇಂದ್ರ ಅವರು ತಮ್ಮ ಇತ್ತೀಚಿನ ಚಿತ್ರವಾದ UI ಚಿತ್ರೀಕರಣದಲ್ಲಿ ಬ್ಯುಸಿ ಇದ್ದಾಗಲೂ ಹೀಗೆ ಆಗಿತ್ತಂತೆ. Acidity ಸಮಸ್ಯೆಯಿಂದ ಅವರು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದಿದ್ದರು ಮತ್ತು ಈಗಲೂ ಕೂಡ ಅದು ಪುನರಾವರ್ತನೆ ಆಗಿರೋದ್ರಿಂದ ವೈದ್ಯರು ಅವರನ್ನು ಅಬ್ಸರ್ವೇಷನ್ನಲ್ಲಿ ಕೆಲ ಕಾಲ ಇಡಿಸಿದ್ರು ಮತ್ತು ಕೆಲ ಗಂಟೆಗಳ ನಂತರ ಅವರು ಚೇತರಿಸ್ಕೊಂಡಿದ್ದಾರೆ ಮತ್ತು ಚೇತರಿಸ್ಕೊಂಡ ಮೇಲೆ ಅವ್ರನ್ನ ಡಿಸ್ಚಾರ್ಜ್ ಮಾಡಲಾಗಿದೆ. ಅಭಿಮಾನಿಗಳು ಗಾಬರಿ ಪಡುವ ಅವಶ್ಯಕತೆ ಇಲ್ಲ ಅಂತ ಉಪ್ಪಿಯ ಆಪ್ತ ಮೂಲಗಳು ತಿಳಿಸಿವೆ. ಆದರೆ ಈ ಘಟನೆ ಹಿಂದೆ ಒಂದು ಮಹತ್ವವಾದ Wejnana ಇದೆ. ಹೌದು, ಇದು ಸಾಮಾನ್ಯ Acidity ಅಂತ ಕಂಡ್ರೂ ಇದರ ಬಗ್ಗೆ ಬಹಳ ಜನಕ್ಕೆ ಗೊತ್ತಿರೋದಿಲ್ಲ. ಪ್ರತಿ ಮೂರರಲ್ಲಿ ಒಬ್ಬರಿಗೆ ಭಾರತದಲ್ಲಿ ಹೈಪರ್ Acidity ಆಗಿರುತ್ತೆ. ಈ ಹೈಪರ್ Acidity ಆಗೋಕ್ಕೆ ಕಾರಣ ಏನು? ಈ ಹೈಪರ್ Acidity ಆಗೋಕ್ಕೆ ಮುಖ್ಯ ಕಾರಣ ಅಂದರೆ ಆಹಾರ. ಆಹಾರವನ್ನು ಸರಿಯಾದ ಸಮಯದಲ್ಲಿ ಸೇವಿಸದೇ ಇದ್ದರೆ ಮತ್ತು ಆರೋಗ್ಯಕರ ಆಹಾರವನ್ನು ನಾವು ಸೇವಿಸದೇ ಇದ್ದರೆ ಈ ಹೈಪರ್ Acidity ಜಾಸ್ತಿ ಆಗುತ್ತೆ. ಮುಖ್ಯವಾಗಿ ಅತಿ ಬಿಸಿಯಾದ, ಅತಿಯಾಗಿ ಎಣ್ಣೆ ಇರುವಂಥ ಪದಾರ್ಥಗಳು ಮತ್ತು ಅತಿಯಾಗಿ ಮಸಾಲೆ ಇರುವಂಥ ಪದಾರ್ಥಗಳು, ಧೂಮಪಾನ, ಮದ್ಯಪಾನ ಇವುಗಳಿಗೆ ಮುಖ್ಯ ಕಾರಣ ಆಗಿರುತ್ತೆ. ಇದರ ಜೊತೆಗೆ ನಾವು ಸರಿಯಾದ ಸಮಯದಲ್ಲಿ ಮತ್ತು ಸರಿಯಾದ ಸಮಯದವರೆಗೆ ನಿದ್ರೆಯನ್ನು ಮಾಡದೇ ಇದ್ದರೂ ಕೂಡ ಈ Acidity ಸಮಸ್ಯೆ ಹೆಚ್ಚಾಗುತ್ತೆ. ಮತ್ತು Acidity ಸಮಸ್ಯೆಗೆ ಇನ್ನೊಂದು ಮುಖ್ಯವಾದ ಕಾರಣ ಅಂದರೆ ಮಾನಸಿಕ ಒತ್ತಡ ಮತ್ತು ಅತಿಯಾದ ದಣಿವು. ಇನ್ನು ಇದರ ಜೊತೆಗೆ ಪದೇ ಪದೇ ನಾವು ತೆಗೆದುಕೊಳ್ಳುವಂಥ ಆ್ಯಂಟಾಸಿಡ್ಗಳು ಮತ್ತು ಮುಖ್ಯವಾಗಿ NSAIDs ಅಂದರೆ ಪೇನ್ ಕಿಲ್ಲರ್ ಅಂತ ಏನು ಹೇಳ್ತೇವೆ, ಅವನ್ನು ನಾವು ಅತಿಯಾಗಿ ಸೇವನೆ ಮಾಡಿದರೆ ಗ್ಯಾಸ್ಟ್ರಿಕ್ ಸಮಸ್ಯೆ ಆಗೋದಂತೂ ಖಂಡಿತ. ಇನ್ನು ಉಪೇಂದ್ರ ಅವರಿಗೆ ಈ ಸಮಸ್ಯೆ ಯಾಕೆ ಬಂದಿರ್ಬೋದು? ಮೊದಲೇದು ಅತಿಯಾದ ಒತ್ತಡ. ಸರಿಯಾದ ಸಮಯಕ್ಕೆ ಅವರು ಆಹಾರವನ್ನು ಸ್ವೀಕರಿಸದೇ ಇರ್ಬೋದು, ಹೆಚ್ಚು ಕಾಫಿ ಅಥವಾ ಚಹಾವನ್ನು ಕುಡಿತಿರ್ಬೋದು, ಹೆಚ್ಚು ಬಿಸಿಲಲ್ಲಿ ಕೆಲಸ ಮಾಡಿರ್ಬೋದು. ಇದರ ಜೊತೆಗೆ ಅನಾರೋಗ್ಯಕರ ಯಾವುದೇ ಆಹಾರವನ್ನು ಅಥವಾ ಅತಿ ಬಿಸಿಯಾದ ಆಹಾರವನ್ನು ಅವರು ಸೇವಿಸಿರ್ಬೋದು.
ಈ ಹೈಪರ್ ಅಸಿಡಿಟಿಯನ್ನು ನಾವು ಕಡೆಗಣನೆ ಮಾಡಿದ್ರೆ ಅದು ಮುಂದೆ ಗ್ಯಾಸ್ಟ್ರೈಟಿಸ್ ಆಗುತ್ತೆ, ಪೆಪ್ಟಿಕ್ ಅಲ್ಸರ್ ಆಗ್ಬೋದು, ಈಸೋಫ್ಯಾಗೈಟಿಸ್ ಅನ್ನುವಂಥ ಕಾಯಿಲೆಗೆ ಕಾರಣ ಆಗುತ್ತೆ. ಇದರಿಂದ ಕಿಡ್ನಿ ಡ್ಯಾಮೇಜ್ ಆಗ್ಬೋದು ಮತ್ತು ಇನ್ಸೋಮ್ನಿಯಾಗೂ ಕೂಡ, ಅಂದರೆ ನಿದ್ರಾಹೀನತೆಗೂ ಕೂಡ ಇದು ಮುಖ್ಯವಾದ ಕಾರಣ ಆಗ್ಬೋದು. ಇನ್ನು ನಾವೆಲ್ಲರೂ ಗಾಬರಿ ಆಗಬೇಕಾಗಿರುವಂಥ ಒಂದು ವಿಚಾರ ಅಂದರೆ, ಇದನ್ನು ಟ್ರೀಟ್ಮೆಂಟ್ ತಗೊಳ್ಳದೆ ಹಾಗೆ ಬಿಟ್ಟರೆ ಮುಂದೆ ಇದು ಈಸೋಫಾಗಲ್ ಕ್ಯಾನ್ಸರ್ ಅಥವಾ ಹೊಟ್ಟೆಯ ಕ್ಯಾನ್ಸರ್ಗೆ ಇದು ಕಾರಣ ಆಗ್ಬೋದು. ಅದೃಷ್ಟವಶಾತ್ ಉಪೇಂದ್ರ ಅವರ ಆರೋಗ್ಯ ಸ್ಥಿತಿ ಈಗ ಸ್ಥಿರವಾಗಿದೆ. ಇನ್ನು ಈ ಹೈಪರ್ ಅಸಿಡಿಟಿಗೆ ಪರಿಹಾರಗಳೇನು? ನಾವು ಸಿಕ್ಕ ಸಿಕ್ಕ ಕಡೆಗಳಲ್ಲಿ ಸಿಗುವ ಹಣ್ಣುಗಳ ಸಲಾಡ್, ಹಣ್ಣುಗಳ ಜ್ಯೂಸು, ಐಸ್ ಕ್ರೀಮ್ಗಳನ್ನು ಸಾಧ್ಯವಾದಷ್ಟು ಅವಾಯ್ಡ್ ಮಾಡಬೇಕು. ಇವುಗಳಿಂದ ಹೊರಗಿನ ಧೂಳಿನ ಕಾರಣ ಸೂಕ್ಷ್ಮಾಣುಗಳ ಮೂಲಕ ದೇಹದ ಆರೋಗ್ಯ ಹದಗೆಡುತ್ತೆ. ಇಷ್ಟೇ ಅಲ್ಲದೆ ಹೊಟ್ಟೆಯಲ್ಲಿ ಆಮ್ಲೀಯತೆ ಉಂಟಾಗುತ್ತೆ. ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆಗಳಿಗೆ ಸಾಧ್ಯವಾದಷ್ಟು ಮನೆಮದ್ದುಗಳ ಮೂಲಕ ಪರಿಹಾರವನ್ನು ಕಂಡುಕೋಬೇಕು. ಅತಿಯಾದ ಔಷಧಿಗಳ ಸೇವನೆ ಅಡ್ಡ ಪರಿಣಾಮಗಳನ್ನು ಉಂಟು ಮಾಡಿ ಹೊಟ್ಟೆಯ ಭಾಗದ ಆಮ್ಲೀಯ ಅಂಶವನ್ನು ಏರ್ಪೇರ್ ಮಾಡಿಬಿಡುತ್ತೆ. ಇನ್ನು ಅತಿಯಾಗಿ ಹೆಚ್ಚು ಉಪ್ಪು, ಹುಳಿ ಇರುವಂಥ ಮಸಾಲೆ ಪದಾರ್ಥಗಳನ್ನು ಹೆಚ್ಚು ಬಳಕೆ ಮಾಡದೇ ಇರುವುದು ಬಹಳ ಒಳ್ಳೆಯದು.
ಇದರ ಜೊತೆಗೆ ಸಮಯಕ್ಕೆ ಸರಿಯಾಗಿ ಸರಿಯಾದ ಆಹಾರವನ್ನು ನಾವು
ರೆಸ್ಟೋರೆಂಟ್ಗಳಲ್ಲಿ ಪಿಜ್ಜಾ, ಬರ್ಗರ್ನಂಥ ಆಹಾರ ಪದಾರ್ಥಗಳಿಗೆ ಆದಷ್ಟು ಗುಡ್ ಬೈ ಹೇಳಬೇಕು. ಸಾತ್ವಿಕ ಆಹಾರ ಪದಾರ್ಥಗಳನ್ನು ನಾವು ಹೆಚ್ಚಾಗಿ ತಿನ್ನಬೇಕು. ರಾತ್ರಿಯ ಸಮಯದಲ್ಲಿ ಒಳ್ಳೆಯ ಪ್ರಮಾಣದಲ್ಲಿ ನಿದ್ರೆ ಮಾಡಬೇಕು. ರಾತ್ರಿ ಊಟ ಮಾಡಿದ ನಂತರ ಒಂದು ಲೋಟ ಮಜ್ಜಿಗೆ ಕುಡಿದು ನೆಮ್ಮದಿಯಾಗಿ ಮಲಗಬೇಕು. ಹತ್ತಿರ ಹತ್ತಿರ ಏನಿಲ್ಲ ಅಂದರೂ 8 ಗಂಟೆಯಿಂದ 10 ಗಂಟೆಯವರೆಗೆ ನಾವು ನಿದ್ರೆ ಮಾಡಬೇಕು. ದೇಹಕ್ಕೆ ಯಾವುದೇ ಕಾರಣಕ್ಕೂ ಡಿಹೈಡ್ರೇಷನ್ ಆಗದೆ ಇರೋ ಥರ ನೋಡ್ಕೋಬೇಕು. ಇನ್ನು ತಾಜಾ ಹಣ್ಣಿನ ರಸಗಳನ್ನು ಸೇವನೆ ಮಾಡಬೇಕು. ಸೌತೆಕಾಯಿ, ಸೋರೆಕಾಯಿ, ಕಲ್ಲಂಗಡಿ ಹಣ್ಣು, ಟೊಮೆಟೊ ಹಣ್ಣು ಇತ್ಯಾದಿ ನೀರಿನ ಅಂಶ ಹೆಚ್ಚಾಗಿರುವಂಥ ಹಣ್ಣು ಮತ್ತು ತರಕಾರಿಗಳ ಸೇವನೆಯನ್ನು ಆದಷ್ಟು ಮಾಡಬೇಕು. ಇದಿಷ್ಟು ಮಾಡಿದಾಗ ನಾವು ಹೈಪರ್ ಅಸಿಡಿಟಿಯನ್ನು ಆದಷ್ಟು ಅವಾಯ್ಡ್ ಮಾಡ್ಬೋದು. ಅದೃಷ್ಟವಶಾತ್ ಉಪೇಂದ್ರ ಅವರ ಆರೋಗ್ಯ ಈಗ ಸ್ಥಿರವಾಗಿದೆ. ಬಹುಶಃ ವೈದ್ಯರು ಅವರಿಗೆ ವಿಶ್ರಾಂತಿ, ತಣ್ಣನೆಯ ಆಹಾರದ ಸೇವನೆ, ಸರಿಯಾದ ಸಮಯಕ್ಕೆ ನಿದ್ದೆ ಮಾಡೋದು ಮುಂತಾದ ಸಲಹೆಗಳನ್ನು ನೀಡಿರ್ಬೋದು. ಈ ಉಪೇಂದ್ರ ಅವರ ಅನಾರೋಗ್ಯದ ಪ್ರಕರಣ ನಮ್ಮೆಲ್ಲರ ಜೀವನಕ್ಕೂ ಪಾಠ. ನಾವು ಸರಿಯಾದ ಸಮಯಕ್ಕೆ ತಿನ್ನಬೇಕು, ಹೆಚ್ಚು ನೀರು ಕುಡಿಬೇಕು, ಕಡಿಮೆ ಬಿಸಿ ಇರುವಂಥ ಆಹಾರಗಳನ್ನು ಸೇವಿಸಬೇಕು, ಒತ್ತಡವನ್ನು ನಿಭಾಯಿಸಲು ನಾವು ಯೋಗ, ಧ್ಯಾನವನ್ನು ಮಾಡಬೇಕು. ಪ್ರತಿದಿನ 20 ನಿಮಿಷಗಳಷ್ಟು ನಾವು ವಾಕಿಂಗ್ ಮಾಡಬೇಕು ಮತ್ತು Acidity ಹೆಚ್ಚಾದರೆ ತಕ್ಷಣ ವೈದ್ಯರನ್ನ ಭೇಟಿ ಮಾಡಬೇಕು. ಆರೋಗ್ಯ ಅನ್ನೋದು ಹೀರೋಗಳಿಗಿಂತ ದೊಡ್ಡ ಹೀರೋ. ಉಪೇಂದ್ರ ಅವರು ತಮ್ಮ ದೇಹದ ಧ್ವನಿಗೆ ಎಚ್ಚರವಾದಂತೆ ನಾವು ಕೂಡ ನಮ್ಮ ದೇಹ ನೀಡುವಂತಹ ಧ್ವನಿಗೆ ಎಚ್ಚರ ಆಗಬೇಕು. ಯಾಕಂದರೆ ಒಂದು ಸರ್ತಿ ಆರೋಗ್ಯವನ್ನು ಕಳ್ಕೊಂಡ್ರೆ ಅದನ್ನು ಮತ್ತೆ ಪಡೆಯೋದು ಬಹಳ ಕಷ್ಟ ಆಗ್ಬಿಡುತ್ತೆ. ಈ ವಿಡಿಯೋದಲ್ಲಿ ನಾವು ನೀಡಿದ ಮಾಹಿತಿ ನಿಮಗೆ ಉಪಯುಕ್ತವಾಗಿದೆ ಅಂತ ನಿಮ್ಗೆ ಅನಿಸಿದ್ರೆ ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿ ಇರುವಂಥ ಬೆಲ್ ನೋಟಿಫಿಕೇಷನ್ನ ಒತ್ತಿ.
ಈ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ. ನಿಮ್ಮ ಸಲಹೆ, ಪ್ರಶ್ನೆ ಮತ್ತು ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಧನ್ಯವಾದ.